ಮೌನವಾಗಿದ್ದಾರೆ ಅಂತ.
ನೋಡಿ, ಬಹುಶಃ Yogi adityanath ಅವರಿಗೆ Kharge ಸಾಹೇಬ್ರ ಇತಿಹಾಸ ಗೊತ್ತಿಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹೌದು, Razak ನಮ್ಮ ಈ ಆಪರೇಷನ್ ಪೋಲೋ ಸಂದರ್ಭದಲ್ಲಿ ನಮ್ಮ ಮನೆ ಸುಟ್ಟೋಯ್ತು. ನಮ್ಮ ಏನು ನಮ್ಮ ತಂದೆಯವರ ಸಹೋದರಿ ಇರ್ಬೋದು, ಸಹೋದರಿ ಇರ್ಬೋದು, ನಮ್ಮ ಅವರ ಮನೆ ಇರ್ಬೋದು, ಎಲ್ಲನೂ ಸುಟ್ಟೋಯ್ತು.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸುಟ್ಟಿದ್ದು ಯಾರು? ರಜಾಕರ್ಗಳು. ಮುಸ್ಲಿಮರು ಸುಟ್ಟಿಲ್ಲ, ಮುಸ್ಲಿಂ ಕಮ್ಯುನಿಟಿ ಸುಟ್ಟಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ನಿನ್ ಜನ್ಮಕ್ಕೆ ಹೋಗು.
ಎಲ್ಲ ಕಮ್ಯುನಿಟಿನಲ್ಲೂ ಕೂಡ ಕೆಲವು ಜನ ಇದ್ದೇ ಇರ್ತಾರೆ.
ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಈಗ ಇವ್ರು ಇಷ್ಟೆಲ್ಲ ಮಾತಾಡ್ತಾ ಇದಾರಲ್ಲ, ಇದೇ ಸಮುದಾಯದಲ್ಲಿ ಇದೇ Kharge ಅಂತವರಿಗೆ ದೇವಸ್ಥಾನಕ್ಕೆ ಒಳಗೆ ಬಿಡ್ತಾರ? ಮುಸ್ಲಿಂ ಸಮುದಾಯ ಬಂದು ನಮ್ಮ ಮನೆ ಸುಟ್ಟಿಲ್ಲ, ರಜಾಕರ್ಸ್ ಬಂದು ಸುಟ್ಟಿರೋದು. ಹಂಗಂತ ಇಡೀ ಸಮುದಾಯ ಕೆಟ್ಟದ?
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಜೀವ ಹೋಗಿದ್ದು ನಮ್ಮ ಕುಟುಂಬದಲ್ಲಿ, ಮನೆ ಸುಟ್ಟಿದ್ದು ನಮ್ದು ಇದ್ರಲ್ಲಿ. ನಮಗೆ ಏನು ಇದು ಇಲ್ಲ ಅಂದ್ರೆ ಸಮುದಾಯದ ಬಗ್ಗೆ ಇವ್ರಿಗೇನ್ರಿ? Who are they?
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
All right, ಇನ್ನು ರಜಾಕರು ಮುಸ್ಲಿಮರಲ್ಲ ಅಂತ Priyanka kharge ಅವರ ಅಧ್ಯಯನ ಪೂರ್ಣ ಪ್ರತಿಪಾದನೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟವರು, ಅವ್ರಿಗೆ Yogi adityanathಗೆ ಇತಿಹಾಸನೇ ಗೊತ್ತಿಲ್ಲ ಇರ್ಬೋದು. ನಮ್ಮ ಮನೆ ಸುಟ್ಟಿದ್ದು ರಜಾಕರು, ಅವ್ರ ಮನೇನ, ಮುಸ್ಲಿಮರಲ್ಲ. ಹಾಂ ಹಾಂ, ಅವ್ರನ್ನ ದೂರಕ್ಕಾಗತ್ತಾ ಮುಸ್ಲಿಮರನ್ನ? ಅದಕ್ಕೂ ಸುಟ್ಟಿದ್ದು ನಮ್ಮನೆ, ಹೋಗಿದ್ದು ನಮ್ಮವರ ಜೀವ. ಇದರಿಂದ Yogi ಗೆ ಏನಾಗಬೇಕು? ಹ್ಞೂ Priyanka kharge ಗರಮ್ಮು. ಇಷ್ಟೆಲ್ಲ ಮಾತಾಡೋರಿಗೆ ದಲಿತರಿಗೆ ದೇಗುಲ ಪ್ರವೇಶ ಕೊಡಿಸ್ಬೇಕ್ರೀ, ಪ್ರವೇಶ ಕೊಡ್ತಾರೋ ಅಂತ ಕೇಳಕ್ಕೆ ಕೊಡಲ್ಲ ಅಂದವ್ರ ಮನೆ ಆಸ್ತಿ ಅಲ್ಲ ಅದು. ಯಾವನಾದರೂ ಅಲ್ಲಿ ಈ ದೇಗುಲಕ್ಕೆ ಇಂಥವರಿಗೆ ಪ್ರವೇಶ ಇಲ್ಲ ಅನ್ನೋಕ್ಕೆ ಅದು ಅವ್ರ ಅಪ್ಪನ ಮನೆ ಆಸ್ತಿ ಅಲ್ಲ, ಕೊಡಬೇಕು. ಯಾಕೆ ಕೊಡಲ್ಲ? ಯಾಕೆ ಕೊಡಬಾರ್ದು? ಕೊಡದೇ ಇರೋಕ್ಕಾಗಿರೋದೇನಲ್ಲಿ? ಅವ್ರೇನು ಆ ದೇವರುಗಳು ಪೂಜೆ ಮಾಡಲ್ವಾ?
ಹೌದು,
that is the ನಿಲುವು. ಅದನ್ನು ಎಳ್ಕೊಂಬಂದು ಇದಕ್ಕೆ ತಿಪ್ಪೆ ಹಾಕಬೇಡಿ ತಂದು ನೀವು. ರಜಾಕರು ಮುಸ್ಲಿಮರಲ್ಲ. ರಜಾಕರ ದೇವ್ರು ಯಾರು?
ಅಲ್ಲಾನೇ ಅಲ್ಲಾನೇ ನಿಜ ಅಲ್ಲಾನೇ.
ಹಾಂ, ಮುಸ್ಲಿಮರ ದೇವ್ರು ಯಾರು? ಓಕೆ, ಹಾಗಾದರೆ ಮುಸ್ಲಿಮರಲ್ಲಿ ಒಳಪಂಗಡಗಳಿವೆ.
ಶಿಯಾ ಮತ್ತು ಸುನ್ನಿ
ಶಿಯಾ ಒಂದೇ ಅಲ್ರಿ, ಬೇಜಾನ್ ಬೇರೆ ಬೇಕಂದ್ರೆ ನೀವು ಒಳ್ಳೆ ಕತೆ ಆಯಿತು, ನೀವು ಯಾವ ಇಷ್ಟ್ರಿ, ಬೇರೆನೂ ಇವೆ ಆಯ್ತಲ್ಲ, ಇದೆ.
ಅದು ಬೇರೆ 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 ಅಲ್ಲ, ಬೇರೆ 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 ಜಾತಿನೂ ಇದ್ದಾವೆ ಸರ್. ಹ್ಞೂ,
ಅವರೆಲ್ಲರ ದೇವರು ಅಲ್ಲ. ಒಟ್ಟಾರೆ ಬಂದಾಗ ಅವ್ರು ಏನಂತ ಹೇಳ್ತಾರೆ ಎಲ್ಲರಿಗೂ?
ಅಲ್ಲ, ಹೌದು
ಮುಸ್ಲಿಮರು, ಕರೆಕ್ಟ್.
ಹೌದು.
ಅದ್ಯಾಕೆ ಬೇರೆ ಬೇರೆ ಅಂತ ಟ್ರೀಟ್ ಮಾಡಲ್ಲ ನೀವು ಅವ್ರನ್ನ?
ಅಲ್ಲಿ ಬರೀ ಮುಸ್ಲಿಮರು ಅಂತ ನೋಡಿ, ಇಲ್ಲಿ ಮಾತ್ರ ಜಾತಿಗಳನ್ನು ನೋಡ್ತಾರೆ.
ಅಲ್ಲಿ ಯಾಕೆ ಮುಸ್ಲಿಮ್ ಅಂತ ಟ್ರೀಟ್ ಮಾಡ್ತೀರಿ? ಆಲ್ ರೈಟ್, ಇಲ್ಲಿ ಮಾತ್ರ ಅದು ರಜಾಕರು ಬೇರೆ, ಇದು ಹೆಂಗೆ ಬೇರೆ ಆಗ್ತಾರೆ? ರಜಾಕರು ಬೇರೇನೇ ನಿಜ ಪ್ರಿಯಾಂಕ ಸರ್, ಒಪ್ಕೋತೀನಿ ನಾನು ನಿಮ್ಮದು ವಾದಾನ. ಅವರಷ್ಟು ಕ್ರೌರತ್ವ ಇದೆಯಲ್ಲ, ಕ್ರೂರಿ, ಅದು ಬೇರೆಯವರು ಕಡಿಮೆ ಇತ್ತು, ಸ್ವಲ್ಪ ಕಂಪೇರಿಟಿವ್ಲಿ ಕಡಿಮೆ ಇತ್ತು ಅವರ ಕ ಕ್ರೌರ್ಯ.
ಅದನ್ನೂ ಚರಿತ್ರೆನೂ ಒಪ್ಕೊಳ್ಳೋಕ್ಕಾಗದೇ ಇರೋ ಮನೋಸ್ಥಿತಿಗೆ ಹೊಟ್ಟೋದ್ರ ಆ ಓಟ್ಗೋಸ್ಕರ. ಆಲ್ ರೈಟ್, ಸುಟ್ಟಿದ್ದು ನಮ್ಮನೆ, ಹೋಗಿದ್ದು ನಮ್ಮನೆಯವ್ರ ಜೀವ. ಯೋಗಿಗೇನಾಗಬೇಕು? ಯೋಗಿಗೇನಾಗಬೇಕು? ಆಸ್ತಿ ಬರಬೇಕೇ?
ಏನೋ ಆಗಬೇಕಾಗಿ
ಎಂಥದ್ದೂ ಇಲ್ಲ. ಬಟ್ ರಿವರ್ಸ್ ವೈಸ್ ಪ್ರಶ್ನೆ ಕೇಳ್ತೀನಿ.
ಏನು ಸರ್?
ಇಲ್ಲಿ ಹೋಗಿದ್ದು ನಮ್ಮನೆ, ಹೋಗಿದ್ದು ನಮ್ಮವರ ಜೀವ, ಇದರಿಂದ ಯೋಗಿಗೆ ಏನಾಗಬೇಕು? ಪ್ಯಾಲೆಸ್ಟೈನಲ್ಲಿ ಹೋಗಿರೋದು ನಿಮ್ಮನೆ ಅಲ್ವಲ್ಲ, Congress ನವ್ರು ಯಾಕೆ ಲಬ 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 ಅಂತೀರಿ ಅಥವಾ ಬೇರೆ ಬೇರೆಯವರೆಲ್ಲ ಅಂತೀರಿ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಯಾರ್ದೋ ಅಲ್ಲಿ
ಯಾಕಂತೀರಿ? ಪಾಕಿಸ್ತಾನದ ಲಬ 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 ಅಂತ ಯಾಕಂತೀರಿ? ನಿಮ್ಮನೆ ಏನು ಹೋಗಿಲ್ವಲ್ಲ, ನಿಮ್ಮ ಮನೆಯವರು ಯಾರು ಇಲ್ವಲ್ಲ ಅಲ್ಲಿ, ಏನಕ್ಕೆ ಮತ್ತೆ ನೀವು ತಲೆ ಕೆಡ್ಸ್ಕೋಬೇಕು?
ಇಲ್ಲ.
ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ?
ಹೌದು.
ಸಿ, ರಜಾಕರನ್ನು ಡಿಫೆಂಡ್ ಮಾಡ್ಕೊಳ್ಳೋಂತಹ ದೌರ್ಭಾಗ್ಯಯುತ ಸನ್ನಿವೇಶಕ್ಕೆ Priyanka kharge ಹೋಗಬಾರ್ದು ಹೋಗಬಾರ್ದು. It's it's very unfair.
ಅಲ್ಲ, ಯಾ ಯಾವುದೋ ಯಾರನ್ನೋ ವಿರೋಧ ಮಾಡೋಕ್ಕೋಸ್ಕರ ಇನ್ಯಾವುದೋ.
ಸ್ವತಃ ಕುಟುಂಬವೇ ಅನುಭವಿಸಿದ ಸಂಕಟವನ್ನು ಇವತ್ತಿನ ಅಧಿಕಾರಕ್ಕೋಸ್ಕರ ನಾನು ಡಿಫೆಂಡ್ ಮಾಡ್ತೀನಿ.
ಹ್ಞೂ
ನೀವು ಬೇರೆ ಅಟ್ಯಾಕ್ ಮಾಡಿ ಯೋಗಿನ, that's a different issue.
S, ಹೌದು.
ಪೊಲಿಟಿಕಲಿ ನಿಮಗೆ ರೈಟ್ ಇದೆ, ತಪ್ಪಲ್ಲ.
ಅಷ್ಟೇ.